ಇವತ್ತು ಕೂಡಿರ್ತಕ್ಕಂಥ ವಿಷಯ ದಿನಾಂಕ 16/9/2025ರಂದು ನಮ್ಮ ಮಾಜಿ ಮಂತ್ರಿಗಳು, ಈಗ ಹಾಲಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಎಚ್. ವಿಶ್ವನಾಥರವರು ನಮ್ಮ ಸಮಾಜದ ಗುರುಗಳ ಬಗ್ಗೆ, ಸ್ವಾಮೀಜಿಯವ್ರ ಬಗ್ಗೆ ಲಘುವಾಗಿ ಹಗುರಾಗಿ ಮಾತಾಡಿದ್ದಕ್ಕಾಗಿ ಆ ವಿಷಯವನ್ನು ಅವ್ರು ಮಾತಾಡ್ತಕ್ಕಂಥ ವಿಚಾರಗಳನ್ನು ಖಂಡಿಸೋದ್ರ ಸಲುವಾಗಿ ಇವತ್ತು ನಾವು ಸೇರಿದ್ವಿ. ಇಷ್ಟೇ. ಇವತ್ತು ವಿಶ್ವನಾಥರು ನಮ್ಮ ಸಮಾಜದ ಒಬ್ಬ ಮುಖಂಡರು. ಮಠ ಕಟ್ಟೋದರಲ್ಲಿ ಅವರೊಬ್ಬರದ ಶ್ರಮ ಇಲ್ಲ. ಮಠ ಕಟ್ಟೋದರಲ್ಲಿ ಸನ್ಮಾನ್ಯ ನಮ್ಮ ಸಮಾಜದ ಅತ್ಯಂತ ಪ್ರಮುಖ ವ್ಯಕ್ತಿ, ಅಪರೂಪವಾದಂಥ ವ್ಯಕ್ತಿ ಇವತ್ತು ನಮ್ಮ ಸಮಾಜದ ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿಗಳಾಗ್ಯಾರ ಸನ್ಮಾನ್ಯ ಸಿದ್ದರಾಮಯ್ಯನವರು. ಅವರು ಎಚ್.ಎಂ. ರೇವಣ್ಣವರು, ಸುಮಾರು ಕರ್ನಾಟಕ ಪ್ರದೇಶ ಕುರುಬರ ಸಂಘ ಎಲ್ಲರೂ ಕೂಡಿ ಅವರು ಒಂದು ಸಂಘ, ದಿವಂಗತ ಡಿ.ಕೆ. ನಾಯ್ಕರವರು ಸಂಘ, ಇಷ್ಟೆಲ್ಲ ಸಮಾಜದವರು ಕೂಡಿ ಸಮಾಜಕ್ಕೆ ಒಂದು ಮಠ ಬೇಕು ಅಂತೇಳಿ, ಮಠ ಇದ್ದರೆ ನಮ್ಮ ಸಮಾಜ ಸಂಘಟನೆ ಆಕತಿ, ಶಿಕ್ಷಣದ ಕಡೆಗೆ ಒಲವು ತೋರಿಸ್ದಂಗೆ ಆಕತಿ, ಉತ್ತಮವಾದಂಥ ಅವ್ರಿಗೆ ಸಂಸ್ಕಾರ ಸಿಗಲಿ ಅಂತಕ್ಕಂಥ. ಯಾಕಂದ್ರೆ ನಾವು ಕುರಿಕಾಯ ಜನ, ರೈತಾಪಿ ಜನ, ನಮ್ಮಲ್ಲಿ ಇನ್ನೂ ಕೂಡ ಬೇರೆದವ್ರನ್ನ ಹೋಲಿಕೆ ಮಾಡಿದ್ರೆ ಭಾಳ ಹಿಂದೆ ಉಳಿದಿರ್ತಕ್ಕಂಥ ಸಮಾಜ ಈ ಕುರುಬ ಸಮಾಜ. ಈ ಕುರುಬರ ಸಮಾಜಕ್ಕೆ ಏನಾದರೂ ದಿಕ್ಕು ದಶೆ ತೋರಿಸ್ಬೇಕು, ಇದು ಕೂಡ ಶೈಕ್ಷಣಿಕವಾಗಿ ಆಗಲಿ, ಸಾಮಾಜಿಕವಾಗಿ ಆಗಲಿ, ಆರ್ಥಿಕವಾಗಿ ಆಗಲಿ ಮೇಲ್ ಬರ್ಬೇಕಂತೇಳಿ ಇಡೀ ರಾಜ್ಯಾದ್ಯಂತ ಸುತ್ತಾಡಿ ಇವತ್ತು ಯಾವುದೇ ಒಬ್ಬ ದೊಡ್ಡ ದೊಡ್ಡ ಮಹಾದಾನಿಗಳು ದಾನ ಕೊಡಕ್ಕೆ ಬಂದರೂ ಕೂಡ ನಮ್ಮ ಸಮಾಜ ಅವ್ರು ನಿರಾಕರಣೆ ಮಾಡ್ತೇವೆ. ಇವನ್ನ ನಮ್ಮ ಅವತ್ತಿನ ಸಂದರ್ಭದಲ್ಲಿ ಸನ್ಮಾನ್ಯ ದಿವಂಗತ ಎಸ್. ಬಂಗಾರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು. ಅವರು ಕೂಡ ನನ್ನ ಒಂದು ಕಾಣಿಕೆಯನ್ನು ಕೊಡ್ತೇವೆ ಅಂತ ಹೇಳಿದ್ರು ಕೂಡ ನಿರಾಕರಣೆ ಮಾಡಿದರು. ಇದು ನಮ್ಮ ಸಮಾಜದ್ದಿದು. ನಾವು ಸಮಾಜದ ಒಬ್ಬ ಕೂಲಿಕಾರ 10 ರೂಪಾಯಿ ಕೊಡಲಿ, 20 ರೂಪಾಯಿ ಕೊಡಲಿ, 1000 ಕೊಡಲಿ, 500 ಕೊಡಲಿ, ಆ ಸಮಾಜದವ್ರ ಹಣದಿಂದನೇ ನಾವು ಮಠ ಕಟ್ತೇವೆ, ಇನ್ನೊಬ್ಬರ ಹಣ ನಮಗೆ ಬೇಡ ಅಂತೇಳಿ ಅಷ್ಟೊಂದು ಪ್ರಾಮಾಣಿಕವಾಗಿ ಸ್ವಾಭಿಮಾನದಿಂದ ಅವತ್ತ ಈ ಮಠವನ್ನು ಸನ್ಮಾನ್ಯ ಸಿದ್ದರಾಮಯ್ಯವರಾಗಲಿ, ವಿಶ್ವನಾಥರಾಗಲಿ, ರೇವಣ್ಣರಾಗಲಿ, ಎಲ್ಲ ಸಮಾಜದ ಮುಖಂಡರು, ಇಲ್ಲೆಲ್ಲ ಇರ್ತಕ್ಕಂಥ ಸಮಾಜದ ಬಂಧುಗಳು, ನಾವು ಕೂಡ ಸ್ಥಳೀಯವಾಗಿ ಅಂದಿನ ಸಂದರ್ಭದಲ್ಲಿ ನಾನು ಕೂಡ ಜಿಲ್ಲಾ ಪರಿಷತ್ ಮೆಂಬರ್ ಇದ್ದೆ, ರಾಜುಗೌಡರು ಜಿಲ್ಲಾ ಪರಿಷತ್ ಮೆಂಬರ್ ಇದ್ದರು. ನಮ್ಮದು ಕೂಡ ಅಳಿಲು ಸೇವೆ ಅಲ್ಲಿ ಮುಟ್ಟೈತಿ. ಯಾಕಂದ್ರೆ ಜಮೀನು ಕೊಡ್ಸೋದ್ರಿಂದ ಹಿಡ್ಕೊಂಡು ಅಲ್ಲಿ ಸ್ಥಾನಿಕವಾಗಿರ್ತಕ್ಕಂಥ, ಯಾಕಂದರೆ ಕಾಗಿನೆಲೆ ಒಳಗೆ ಒಂದು ಕೂಡ ಸಮಾಜದ ಮನೆ ಇಲ್ಲ.
ಬೇರೆ ಸಮಾಜದವರು ಸಹಕಾರ ತಗೊಂಡು, ಅಲ್ಲಿ ವೀರಶೈವ ಸಮಾಜ ಇರ್ಬೋದು, ಅಲ್ಪಸಂಖ್ಯಾತರ ಸಮಾಜ ಇರ್ಬೋದು, ಇತರೆ ಹಿಂದುಳಿದ ಸಮಾಜ ಇರ್ಬೋದು, ಎಲ್ಲರದ್ದು ಸಹಾಯ ತಗೊಂಡು ಇವತ್ತು ಅಲ್ಲೇ 92ರೊಳಗೆ ನಾವು ಉತ್ತಮವಾದಂಥ ಮಠವನ್ನು ಕಟ್ಟೇವಿ. ಕೇವಲ ಅವರ ಗರ್ವದ ಮಾತುಗಳು ಏನದಾವಲ್ಲ, ಎಚ್ ವಿಶ್ವನಾಥರವರು ಆ ಥರ ಮಾತಾಡಬಾರ್ದು. ಅವರೊಬ್ಬರದ ಕಾಣಿಕೆ ಇಲ್ಲ ಇದ್ರಾಗ, ಮಠ ಕಟ್ಟೋದ್ರಲ್ಲಿ ಅವರೊಬ್ಬರದ ಕಾಣಿಕೆ ಇಲ್ಲ. ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಕುರುಬ ಸಮಾಜದವ್ರದ್ದು ಕೂಡ ಕಾಣಿಕೆ ಐತಿ, ಅವ್ರ ಶ್ರಮ ಐತಿ ಅದ್ರಾಗ. ಆ ಕಾರಣಕ್ಕಾಗಿ ಈ ಥರ ನಾನೇ ಮಾಡೇನಿ, ನಾನೇ ಕಟ್ಟೇನಿ, ನಾನಾ ಸ್ವಾಮಿ ಮಾಡೇನಿ ಅಂತಕ್ಕಂಥದ್ದು ಅವರು ಗರ್ವದ ಮಾತುಗಳು ಏನದಾವಲ್ಲ, ಇದು ಭಾಳಷ್ಟು ಸಮಾಜಕ್ಕೂ ನೋವು ತಂದೈತಿ, ಪೂಜ್ಯ ನಮ್ಮ ಗುರುಗಳಿಗೂ ಕೂಡ ನೋವಾಯ್ತು ತಂದೈತಿ. ಅಷ್ಟೇ ಅಲ್ಲ, ಅವರು ರಾಜಕೀಯ ವಿರುದ್ಧ ಇರ್ತಕ್ಕಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಮ್ಯಾಗ. ಸಿದ್ದರಾಮಯ್ಯವರು ಸಮಾಜದ ಬಗ್ಗೆ ಯಾವುದೇ ಸಭೆ ಸಮಾರಂಭಗಳನ್ನು ಕರೆದ್ರೆ ನೀವು ಹೋಗಬಾರ್ದು ಅಂತ ಎಚ್ಚರಿಕೆ ಕೊಡಲಿಕ್ಕೆ ಇವ್ರು ಯಾರು? ಎಚ್ಚರಿಕೆ ಕೊಡಲಿಕ್ಕೆ ಇವ್ರು ಯಾರು? ಸ್ವಾಮೀಜಿಯವರಿಗೆ ಎಚ್ಚರಿಕೆ ಕೊಡಲಿಕ್ಕೆ ಇವ್ರು ಯಾರು? ಅವ್ರನ್ನ ನಾವು ಗುರುಗಳಂತ ಒಪ್ಕೊಂತೀವಿ. ಗುರುಗಳು ಅಂತೇಳಿ ಅವ್ರನ್ನ ನಾವು ಅತ್ಯಂತ ಪೂಜ್ಯ ಭಾವನೆಯಿಂದ ಅವ್ರನ್ನ ಕಾಣ್ತೇವೆ. ಇತರೆ ಸಮಾಜದಾಗ ಯಾವ ರೀತಿ ಕಾಣ್ತೇವೆ ಅದೇ ರೀತಿ ನಮ್ಮ ಗುರುಗಳನ್ನು ಕೂಡ ನಾವು ಅತ್ಯಂತ ಪೂಜ್ಯ ಭಾವನೆಯಿಂದ ಕಾಣ್ತೇವೆ. ಅಂಥ ಗುರುಗಳಿಗೆ ಇವತ್ತು ಅವರು ಏಕವಚನದಾಗ ನಿಮ್ಮನ್ನು ಮಠದಿಂದ ಕಿತ್ತು ಹಾಕ್ತಾನೆ ಅಂತಕ್ಕಂಥದ್ದು ಇವ್ರಿಗೆ ಯಾರು ಅಧಿಕಾರ ಕೊಟ್ಟರು? ಇವ್ರಿಗೆ ಕೊಟ್ಟಂಥ ಅಧಿಕಾರ ಯಾರು? ತಮ್ಮ ರಾಜಕೀಯ ಅದನ್ನು ಬದಿಗಿಟ್ಟು ಮಠವನ್ನು ರಾಜಕೀಯೇತರವಾಗಿ ಎಲ್ಲರೂ ಕೂಡಿ ನಾವು ಕಟ್ಟೇವಿ, ಯಾವುದೇ ಎಲ್ಲರೂ ಕೂಡಿ ಕಟ್ಟೇವಿ. ವಿಶ್ವನಾಥರು ಒಬ್ಬರಿಂದ ಆಗಿಲ್ಲ, ಅವರವತ್ತು ಅಧ್ಯಕ್ಷರು ಇರ್ಬೋದು, ಸಂಪೂರ್ಣ ಎಲ್ಲರೂ ಕೈ ಜೋಡಿಸಿದ್ದಕ್ಕೆ ಇವತ್ತು ಮಠ ಆಗೈತಿ. ಒಳ್ಳೆಯ ಗುರುಗಳು ಸಿಕ್ಕಾರ ನಮ್ಗೆ, ಉತ್ತಮವಾದಂಥ ಕೆಲಸ ಕಾರ್ಯಗಳು ಮಾಡ್ತಾರೆ, ನಮ್ಮ ಧಾರ್ಮಿಕ ಬೋಧನೆ ಮಾಡ್ತಾರೆ, ಉತ್ತಮ ಸಂಸ್ಕಾರ ಕೊಡಕತ್ತಾರ, ಶಿಕ್ಷಣ ಕೊಡಕತ್ತಾರ ನಮ್ಮ ಮಕ್ಕಳಿಗೆ. IAS KS ಎಲ್ಲ ರೀತಿಯ ಕೆಲಸನೂ ಉತ್ತಮ ರೀತಿಯೊಳಗೆ ನಮ್ಮ ಈ ಪೂಜ್ಯ ಗುರುಗಳು ಬಂದಿಂದಾಗ, ಜಗದ್ಗುರು ಶ್ರೀ ನಿರಂಜನಾನಂದಪುರಿ ಸ್ವಾಮೀಜಿಯವರು ಬಂದ ನಂತರ ಸುಮಾರು 200 ಕೋಟಿಗಿಂತನೂ ಹೆಚ್ಚು ಇವತ್ತು ಸಮಾಜಕ್ಕೆ ಮಠಕ್ಕೆ ಆಸ್ತಿಯನ್ನು ಮಾಡ್ಯಾರ. ಅದು ಭಕ್ತರ ಕಡೆಯಿಂದ ಮತ್ತು ಸರ್ಕಾರದಿಂದ ಸಿಗ್ತಕ್ಕಂಥ ಸವಲತ್ತಿನಿಂದ ಈ ರೀತಿಯಾಗಿ ಒಬ್ಬ ಪ್ರಾಮಾಣಿಕವಾಗಿ ಸಮಾಜದ ಬಗ್ಗೆ ಕಳಕಳಿ ಇಟ್ಕೊಂಡು, ಆ ಸಮಾಜದ ಜನರ ಬಗ್ಗೆ ಕಳಕಳಿ ಇಟ್ಕೊಂಡು ಇವರು ಸಮಾಜ ಕಟ್ಟುತ್ತಿರ್ಬೇಕಾದ್ರೆ ಈ ರೀತಿ ಒಂದು ಉಡಾಫೆ ಮಾತುಗಳನ್ನು ಆಡ್ತಾ ಇರ್ತಕ್ಕಂಥದ್ದು ಸನ್ಮಾನ್ಯ ಎಚ್ ವಿಶ್ವನಾಥ್ ಅವರವರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಈ ರಾಜ್ಯದ ಮುಖ್ಯಮಂತ್ರಿ, ಜಾತಿ ಇವತ್ತು ಎಲ್ಲ ಪಕ್ಷಾತೀತವಾಗಿ ಅವ್ರಿಗೆ ಗೌರವಿಸ್ತೇವೆ ನಾವು.
ನಮ್ಮ ಈ ಸಮಾಜ ಇವತ್ತ ನಮ್ಗೆ ಒಬ್ಬ ಯಾರು ಮುಖ್ಯಮಂತ್ರಿ ಆಗದೆ ಇರ್ತಕ್ಕಂಥ ಅರ್ಹತೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ, ಅರ್ಹತೆ ಇದ್ದಂಥವ ಸಮಾಜವನ್ನು ಗುರುತಿಸಿ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಯಾರ. ಒಂದು ಸಲ ಆಗಿಲ್ಲ ಅವರು, ಎರಡು ಸಲ ಆದರು. ರಾಜ್ಯದ ಜನತೆಗೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಕೊಟ್ಟಾರ. ಕೇವಲ ಸಮಾಜಕ್ಕೆ ಒಂದ ಕೊಟ್ಟಿಲ್ಲ, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ವರ್ಗದ ಜನರಿಗೂ ಕೂಡ ಒಳ್ಳೆಯ ಕಾರ್ಯಕ್ರಮಗಳನ್ನು ಕೊಟ್ಟಾರ. ಅಂಥವ್ರ ಬಗ್ಗೆ ಸುಮ್ಮನೆ ವಿನಾಕಾರಣ ಟೀಕೆ ಟಿಪ್ಪಣಿ ಮಾಡ್ತಕ್ಕಂಥದ್ದು ಕೂಡ ಒಳ್ಳೆಯದಲ್ಲ. ಸಮಾಜಕ್ಕೆ ಕುಂದನ್ನು ತರ್ತಕ್ಕಂಥದ್ದು ಅವ್ರ ವ್ಯಕ್ತಿತ್ವ ತೋರಿಸ್ತೈತೆ. ಅದಕ್ಕೋಸ್ಕರ ನಾವು ನೇರವಾಗಿ ವಿಶ್ವನಾಥರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ತಾವು ಹಿರಿಯರು, ಹಿಂದೆ ಬಾಳ್ದಷ್ಟು ಮುಂದೆ ಬಾಳ್ಲಿಕ್ಕಿಲ್ಲ, ನೀವು ಎಷ್ಟು ದಿವಸ ಇರ್ತೀರಿ ಅಷ್ಟು ಗೌರವಯುತವಾಗಿರ್ಬೇಕಂತಕ್ಕಂಥದ್ದು ನಮ್ಮೆಲ್ಲ ಹಾವೇರಿ ಜಿಲ್ಲಾ ಕುರುಬರ ಸಂಘದವರ ಆಸೆ. ಅದು ಆ ರೀತಿ ಆ ಗೌರವವನ್ನು, ಹಿಂದಲ ಗೌರವವನ್ನು ಉಳಿಸ್ಕೊಂಡು ಹೋಗ್ಬೇಕಾದ್ರೆ ಹಿಂದಲ ತಮ್ಮ ಏನು ಸಮಾಜಕ್ಕಾಗಿ ತಾವು ದುಡ್ದಿರಿ, ಸಮಾಜದ ಬಗ್ಗೆ ತಮ್ಮ ಕಳಕಳಿಯನ್ನು ನಾವು ಪ್ರಶ್ನೆ ಮಾಡೋದಿಲ್ಲ. ಆದರೆ ಈ ಥರ ಉಡಾಫೆ ಮಾತು, ಗರ್ವದ ಮಾತು, ಒಬ್ಬ ಗುರುಗಳ ಬಗ್ಗೆ ಮಾತಾಡ್ತಕ್ಕಂಥದ್ದು ಏನೈತಲ್ಲ, ಇಡೀ ಸಮಾಜ, ಕರ್ನಾಟಕ ರಾಜ್ಯದ ಎಲ್ಲ ಸಮಾಜದವರು ಕೂಡ ಇವತ್ತು ನೋವನ್ನು ತರ್ತಕ್ಕಂಥ ವಿಷಯ ಆಗಿದೆ. ಅದಕ್ಕೆ ಕೂಡಲೇ ಮಾನ್ಯ ಎಚ್ ವಿಶ್ವನಾಥರವರು ಎಚ್ಚೆತ್ಕೊಂಡು ಪೂಜ್ಯ ಗುರುಗಳಲ್ಲಿ ಕ್ಷಮೆ ಕೇಳಬೇಕು, ಅಥವಾ ಪತ್ರಿಕಾ ಹೇಳಿಕೆಯನ್ನಾದರೂ ಅವ್ರು ಕೊಡಲೇಬೇಕು. ಇಲ್ಲದೆ ಹೋದನಪ್ಪ ಅಂದ್ರೆ ನಾವು ಬೇರೆ ರೀತಿ ಒಳಗೆ ಇದನ್ನು ಅವ್ರ ವಿರುದ್ಧ ಅಂತಲ್ಲ, ಈ ರೀತಿ ಮಾತಾಡ್ತಕ್ಕಂಥವ್ರ ಮೇಲೆ ನಾವು ಇದನ್ನು ಹೋರಾಟಕ್ಕೆ ಇಳಿಬೇಕಾಕೈತಿ ಅಂತಕ್ಕಂಥದ್ದನ್ನು ಕೂಡ ನಾವು ಎಚ್ಚರಿಕೆಯನ್ನು ಸನ್ಮಾನ್ಯ ಎಚ್ ವಿಶ್ವನಾಥ್ ಅವ್ರಿಗೆ ಕೊಡ್ತೇವೆ. ಕೇವಲ ಗುರುಗಳ ಬಗ್ಗೆ ಅಷ್ಟೇ ಅಲ್ಲ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ನಮ್ಮ ಸಮಾಜದಲ್ಲಿ ಯಾರಿದ್ರು ಹೇಳ್ರಿ ಅಂತ ಒಬ್ಬ ಮುಖ್ಯಮಂತ್ರಿ ಇವತ್ತು ನಮಗೆ ಸಿಕ್ಕಾರ ಸಮಾಜದಲ್ಲಿ. ಇವತ್ತು ಪಕ್ಷಾತೀತವಾಗಿ ನಾವು ಅವ್ರಿಗೆ ಗೌರವ ಕೊಡ್ತೇವೆ. ಅವ್ರಿಗೆ ಕೂಡ ಹಗುರಾಗಿ ಮಾತಾಡ್ತಕ್ಕಂಥದ್ದನ್ನು ಬಂದ್ ಮಾಡಬೇಕು ಮತ್ತು ಪೂಜ್ಯ ಗುರುಗಳ ಕ್ಷಮೆ ಕೇಳಬೇಕು ಮತ್ತು ಅದನ್ನು ಪತ್ರಿಕಾ ಹೇಳಿಕೆಯಲ್ಲಿ ಆದರೂ ಕೊಡಲಿ, ಸ್ವತಃ ಬಂದು ಗುರುಗಳನ್ನಾದರೂ ಭೇಟಿಯಾಗಿ ಅವ್ರ ಕ್ಷಮೆ ಕೇಳ್ಬೇಕಂತಕ್ಕಂಥದ್ದನ್ನು ನಾನು ಈ ಮೂಲಕ ತಮ್ಮ ಮೂಲಕ ಮಾನ್ಯ ಎಚ್ ವಿಶ್ವನಾಥ್ ಅವರಿಗೆ ನಾವು ತಿಳಿಲಿಕ್ಕೆ, ಎಚ್ಚರಿಕೆ ಕೊಡಲಿಕ್ಕೆ ನಾವು ಬಯಸ್ತೇವೆ. ಮಠವನ್ನು ಕಟ್ಟಿರ್ತಕ್ಕಂಥದ್ದು ಇಡೀ ರಾಜ್ಯದ ಕುರುಬರ ಸಮಾಜದವರು, ನಮ್ಮ ಎಲ್ಲ ಮುಖಂಡರು, ಅವರು ಕೂಡ ಒಬ್ಬರು. ಅವ್ರಿಗೊಬ್ಬರಿಗೆ ಈ ರೀತಿ ಎಚ್ಚರಿಕೆ ಕೊಡ್ತಕ್ಕಂಥದ್ದು, ಮಠದಿಂದ ಕಿತ್ತಾಕ್ತಾನೆ ಅಂತಕ್ಕಂಥದ್ದು ಯಾರು ಕೊಟ್ಟಾರ ಅವ್ರಿಗೆ ಅಧಿಕಾರ? ಈಗ ಮತ್ತು ಯಾವುದೇ ನಮ್ಮ ಸ್ವಾಮೀಜಿ ವಿಶೇಷವಾಗಿ ಯಾವುದೇ ರಾಜಕೀಯ ಕಾರ್ಯಕ್ರಮಗಳಿಗಾಗಲಿ ಎಲ್ಲಿ ಕೂಡ ಭಾಗವಹಿಸಿಲ್ಲ. ಅವರು ಸಮಾಜ ಸಂಘಟನೆಗಾಗಿ ಅವ್ರು ಸೀಮಿತ ಅದಾವ. ಅದಕ್ಕೋಸ್ಕರ ಆ ಥರ ಈಗ ಸಮಾಜಕ್ಕೆ ಒಂದು ಒಳ್ಳೇದಾಗಲಿ ಅಂತ ಯಾವುದೋ ಒಂದು ಸಂಘಟನೆ ಮಾಡಿ ಹೋರಾಟ ಮಾಡ್ಯಾರ, ಸಮಾಜ ಕಟ್ಟಬೇಕಂತೇಳಿ, ಸಮಾಜದ ಜನರಿಗೆ ಒಳ್ಳೇದಾಗಲಿ ಅಂತ ಮಾಡ್ಯಾರ. ಅದು ರಾಜಕೀಯ ಕಾರ್ಯಕ್ರಮಕ್ಕೆ ಹೋಗಿಲ್ಲ. ರಾಜಕೀಯ ಮುಖಂಡರು ಬಂದು ಬೆಂಬಲ ಕೊಟ್ಟರ ಹೊರತು ಇವರೇನು ಅವ್ರಿಗೆ ಬೆಂಬಲ ಕೇಳಕ್ಕೆ ಹೋಗಿಲ್ಲ.
ಒಂದನೇದು ಟ್ರಸ್ಟು ಈ ಅವ್ರ ಹೇಳಿಕೆಗೂ ಸಂಬಂಧಪಟ್ಟಂಥ ವಿಷಯ ಅಲ್ಲ. ಟ್ರಸ್ಟ್ನೊಳಗೆ ಈ ಚರ್ಚೆಗೆ ಈ ಥರ ಚರ್ಚೆಗಳು ಬಂದಿಲ್ಲ. ಈಗ ತಾನೇ ಅವ್ರು ಹೇಳಿಕೆ ಕೊಟ್ಟಾರ, ನಾವು ಈಗ ತಾನೇ ಎಚ್ಚರ ಆಗೇವಿ. ನಮ್ಮ ಗುರುಗಳ ಬಗ್ಗೆ ಈ ಥರ ಅವಮಾನ ಮಾಡಕತ್ತಾರ ಅಂತಕ್ಕಂಥದ್ದನ್ನು ನಮಗೂ ಕೂಡ ಮನಗಂಡು ಪೂಜ್ಯರಿಗೆ ಕೂಡ ಮನಸ್ಸು ನೋವಾಗಿದ್ದರಿಂದ ಇದನ್ನು ಕೂಡಲೇ ಎಚ್ ವಿಶ್ವನಾಥರು ತಿಳ್ಕೊಂಡು ಇದನ್ನು ಕ್ರಮ ಕೇಳ್ತಕ್ಕಂಥದ್ದನ್ನು ಮಾಡಲಿ ಅಂತಕ್ಕಂಥದ್ದನ್ನು ಅವ್ರಿಗೆ ಎಚ್ಚರಿಕೆ ಕೊಡೋಕೆ. ರಾಜಕೀಯ ಮಂದಿಗಳು, ರಾಜಕೀಯ ಜನ ಏನು ನಾವು ಅದಾವೆ, ಮಠ ಕಟ್ಟೋದಷ್ಟ ನಮ್ಮ ಧರ್ಮ. ಮಠ ಕಟ್ಟಿದ ನಂತರ ನಮ್ಮ ಗುರುಗಳು ಅಲ್ಲಿ ಮುಖ್ಯ. ಗುರುಗಳು ಏನು ನಿರ್ಣಯ ತಗೋತಾರೆ ಅದಕ್ಕೆ ನಾವು ತಲೆಬಾಗ್ಬೇಕು. ನಮ್ದು ಯಾರ್ದು ಹಸ್ತಕ್ಷೇಪ ಇರಬಾರ್ದು ಅಂತಕ್ಕಂಥ ನಮ್ಮದು ಕೂಡ ಅದಕ್ಕೆ ಸಹಮತ ಐತಿ. ಆದರೂ ಕೂಡ ಇವತ್ತು ತಾವು ತಮಗೆಲ್ಲರಿಗೂ ಕೂಡ ಐತಿ, ಯಾವ ಯಾವ ಮಠದಾಗ ಎಲ್ಲೆಲ್ಲಿ ಏನೇನು ನಡಿತೇವೆ ಅನ್ನೋದು ಕೂಡ ಐತಿ. ಇಲ್ಲಿ ಕೂಡ ರಾಜಕೀಯವಾಗಿ ಇವತ್ತು ನಮ್ಮ ಟ್ರಸ್ಟ್ನೊಳಗೆ ನಾನು ಅದಾನೆ, ಗಾಜಿಗೌಡರು ಅದಾರ, ಸಿದ್ದರಾಮಯ್ಯರು ಅದಾರ, ರೇವಣ್ಣವರು ಅದಾರ, ಎಲ್ಲರೂ ಅದಾವ. ಇವನ್ ಈ ಹಿಂದೆ ವಿಶ್ವನಾಥರು ಇದ್ದರು, ಅವ್ರಿಗೆ ವಯಸ್ಸಾಗೈತಿ ಅಂತೇಳಿ ಅವರು ಈ ಸಲ ಕೈ ಬಿಟ್ಟಾರ ಅಷ್ಟೆ. ಇದು ಮತ್ತು ರಾಜಕೀಯ ಇಲ್ಲದೆ ಹೋದರೆ ಮಠ ಇನ್ನೂ ಕೂಡ ಉತ್ತಮ ರೀತಿಯಾಗಿ ಬೆಳಿಬೇಕು ಅಂತಕ್ಕಂಥ ಉದ್ದೇಶದಿಂದ ರಾಜಕೀಯ ಇರ್ಬೇಕು ಹೊರತು ಆ ಮಠದಲ್ಲಿ ರಾಜಕೀಯ ಮಾಡ್ತಕ್ಕಂಥದ್ದು ಆಗಬಾರ್ದು ಅಂತ ನಮ್ಮದು ಐತಿ, ನಮ್ಮ ಗುರುಗಳ್ದು ಐತಿ.
ಗುರುಗಳು ನಿಮ್ಮ ಹತ್ರ ಹೇಳಿದ್ರ ಸರ್, ಈಗ ನನಗೆ ಬೇಜಾರಾಗಿದೆ ಅಂತ ಹೇಳಿದ್ರ ಅಥವಾ ಹೆಂಗೆ?
ಅವ್ರೇನು ಹೇಳಿಲ್ಲ, ಅವ್ರೇನು ಹೇಳಿಲ್ಲ, ಎಲ್ಲಿ
ಅವ್ರೇನು ಹೇಳಿಲ್ಲ.
ಬೇಜಾರಾಗಿ ಗುರುಗಳು ಬೇಜಾರಾಗಿದ್ದಾರೆ
ಅವರೆಲ್ಲಿ ಯಾರಿಗೆ ಹೇಳಿಲ್ಲ, ನಮ್ಮನ್ನು ಕರೆದು ಹೇಳಿಲ್ಲ.
ನೀವು ಸ್ವಯಂ ಪ್ರೇರಿತರಾಗಿ ಈಗ ಖಂಡಿಸ್ತಾ ಇದ್ದೀರಿ
ಹಾಂ, ಸ್ವಯಂ ಪ್ರೇರಿತರಾಗಿ ನಾವು ಹೇಳಕತ್ತೇವೆ
ಸರ್. ಹಿಂದೆ ಶಿಗ್ಗಾಂವಿ ಬೈ ಎಲೆಕ್ಷನ್ ಟೈಮಲ್ಲಿ ಇವ್ರದ ರೆಸಾರ್ಟಲ್ಲಿ, ಗಂಗಿಬಾವಿ ರೆಸಾರ್ಟಲ್ಲಿ ಸಿದ್ದರಾಮಯ್ಯನವರು ಒಂದು ಮಾತು ಹೇಳ್ತಾರೆ. ತಾವು ಕೂಡ ಆ ಹೇಳಿಕೆಯನ್ನು ಗಮನಿಸಿರ್ಬೋದು. ಬೊಮ್ಮಾಯಿಯವ್ರು ಬಂದು ಪ್ರಚಾರ ಮಾಡ್ತಾರೆ, ನಮ್ಗೆ ಓಟ್ ಹಾಕ್ರಿ ಅಂತೇಳಿ ಡಿಮಾಂಡ್ ಮಾಡ್ತಾರೆ.
ಬೊಮ್ಮಾಯಿ ಪರವಾಗಿ.
ಬೊಮ್ಮಾಯಿ ಪರವಾಗಿ ಸ್ವಾಮಿಗಳು ಕೂಡ ಮಾತಾಡ್ಬೋದು, ನೀವು BJP vote ಹಾಕ್ರಿ ಅಂತಂದು ಹೇಳ್ತಾರೆ. ಸ್ವಾಮಿ ಮಾತು ಯಾವತ್ತು ಕೇಳಕ್ ಹೋಗ್ಬ್ಯಾಡ್ರಿ ನೀವು ಅಂತೆಲ್ಲ ಹೇಳಿದ್ರು ಸಿದ್ದರಾಮಯ್ಯನವರು ಹೇಳಿದಂಥ ಮಾತು.
ನೋಡ್ರಿ, ಅಲ್ಲಿ ನಡೆದಿರ್ತಕ್ಕಂಥ ವಿಷಯ ಇಷ್ಟ ರೀ. ನಾನು ಕೂಡ ಇದ್ದೆ ಅಲ್ಲಿ. ಶಿಗ್ಗಾವಿ ಕೆಲವೊಂದು ನಮ್ಮ ಜನ ಮತ್ತು ಗುರುಗಳು ಬೊಮ್ಮಾಯರ ಪರವಾಗಿ ಮತ ಕೇಳಕ್ಕೆ ಬಂದ್ರೆ ಹೆಂಗ್ರಿ ಅಂತ ಕೇಳಿದರು. ನೋಡಪ್ಪ, ಆ ಥರ ಬರೋದಲ್ಲ, ಸ್ವಾಮೀಜಿಯವ್ರು ಬರೋದಲ್ಲ, ನಾನು ಬೇಕಾದ್ರೆ ಸ್ವಾಮೀಜಿಯವ್ರ ಕೂಟ ಮಾತಾಡ್ತಾನೆ ಅಂತ ಹೇಳಿದಾರೆ ಹೊರತು ನೀವು ಅವ್ರ ಮಾತು ಕೇಳಬೇಡ್ರಿ ಅಂತ ಎಲ್ಲಿ ಹೇಳಿಲ್ಲ ಅವರು.
ಸರ್,
ನಾನು ಅಲ್ಲಿ ಆ ಸ್ಪಾಟ್ನಾಗ ಇದ್ದವ.
ನಾವ 20ಕ್ಕೂ ಹೆಚ್ಚು
ಹಾಂ
ಪತ್ರಕರ್ತರು ಅದನ್ನು ಸುದ್ದಿ ಮಾಡಿವಿ ಸರ್. ನಾವ 20ಕ್ಕೂ ಹೆಚ್ಚು ಪತ್ರಕರ್ತರು, ಈಗ ಇರುವಂತ ಉಪಸ್ಥಿತರಿರುವಂತ ಪತ್ರಕರ್ತರೇ ಅವತ್ತು ಅಲ್ಲಿದ್ವಿ. ಅದನ್ನ ಕಿವಿಯಾರೆ ಕೇಳಿ ವರದಿ ಮಾಡೀವಿ. ಸ್ವಾಮಿ ಮಾತು ಕೇಳಬಾಡ್ರಿ ಅಂತ ಹೇಳಿದ್ರು ಅವ್ರು.
ಏನು ಹೇಳಿದ್ರಂದ್ರೆ, ಸ್ವಾಮೀಜಿ ಮಾತು ಕೇಳಬಾಡ್ರಿ, ಬೇಕಾದ್ರೆ ಸ್ವಾಮೀಜಿಗೆ ನಾ ಹೇಳ್ತಾನೆ ಅಂತ ಹೇಳಿದ್ದು ನೀವು ಹೇಳಿಲ್ಲ, ಬರೇ ಅವ್ರ ಮಾತು ಕೇಳಬಾಡ್ರಿ ಅಂತ ಅಷ್ಟ ವರದಿ ಮಾಡಿದ್ರಿ ಏನ್ರಿ. ಬಟ್ ನಾ ಸ್ವಾಮೀಜಿ ಕೂಟ ಮಾತಾಡ್ತಾನೆ ಅಂದದ್ದು ನೀವು ಬರ್ದಿಲ್ಲ ಎಲ್ಲಿ.
ಮಾತಾಡ್ತಾನೆ ಎಂದೇ ಇಲ್ಲ ಸರ್ ಅವರು.
ಅಂದಾರ, ನಾನು ಅಲ್ಲಿ ಬಾಜುಕ ಇದ್ವಲ್ಲ ಅಂದಾರ.